ಬಂಧುಗಳೇ, ಈ ಭೂಮಿ ಹುಣ್ಣಿಮೆ ಅಥವಾ ಸೀಗೆ ಹುಣ್ಣಿಮೆಯ ಈ ಸೊಬಗನ್ನೇನಾದ್ರೂ ಕಣ್ತುಂಬ್ಕೋಬೇಕು ಅಂತ ಇದ್ರೆ ನೀವು ಶಿವಮೊಗ್ಗ ಜಿಲ್ಲೆಗೆ ಬರಬೇಕು. ಈ ಸೀಗೆ ಹುಣ್ಣಿಮೆಯ ಇನ್ನೂ ವಿಶೇಷತೆಗಳನ್ನ ನೀವೇನಾದ್ರೂ ನೋಡ್ಬೇಕು ಅಂತ ಇದ್ರೆ ಈ ಶಿವಮೊಗ್ಗ ಜಿಲ್ಲೆಯ ಆನವೇರಿ ಭಾಗಕ್ಕೆ ಬರಬೇಕಾಗುತ್ತೆ. ಅಂದ್ರೆ ಬೇರೆ ಜಿಲ್ಲೆಗಳಲ್ಲೂ ಈ ಭೂಮಿ ಹುಣ್ಣಿಮೆ ಅಥವಾ ಸೀಗೆ ಹುಣ್ಣಿಮೆಯನ್ನ ಆಚರಿಸ್ತಾರೆ. ಆದ್ರೆ ಈ ಆನವೇರಿ ಭಾಗದಲ್ಲಿ ಇನ್ನೂ ವಿಶೇಷ ಎಂಬಂತೆ ಎಲ್ಲಾ ರೈತರು, ಅಂದ್ರೆ ಸುತ್ತಮುತ್ತಲ ಒಂದು ನೂರು ಗ್ರಾಮದ ಎಲ್ಲಾ ರೈತರುಗಳು ತಮ್ಮ ತಮ್ಮ ತೋಟದಲ್ಲಿ ಹೋಗ್ಬಿಟ್ಟು ಒಂದು ತೆಂಗಿನ ಗರೆ ಮತ್ತು ಅಡಿಕೆ ಮರವನ್ನ ಬಳಸಿ ಒಂದು ಸುಂದರವಾದ ಚಪ್ಪರವನ್ನ ಹಾಕ್ಬರ್ತಾರೆ. ಅಂದ್ರೆ ಹಬ್ಬದ ಹಿಂದಿನ ದಿವಸ ಒಬ್ಬೊಬ್ಬರು ರೈತರು ವಿಧ ವಿಧವಾಗಿ ಆ ಅಡಿಕೆ ಮರವನ್ನ ಸಿಂಗಾರ ಮಾಡ್ತಾರೆ. ಆದ್ರೆ ಚಪ್ಪರವನ್ನ ಮಾತ್ರ ತೆಂಗಿನ ಗರಿ ಮತ್ತೆ ಅಡಿಕೆ ಮರವನ್ನ ಬಳಸಿ ಚಪ್ಪರವನ್ನ ಹಾಕಲಾಗುತ್ತೆ. ಆ ಹಬ್ಬದ ಹಿಂದಿನ ದಿವಸದ ದಿನಪೂರ್ತಿಯ ಕೆಲಸವೇ ಆ ಚಪ್ಪರವನ್ನ ಸಿಂಗಾರಗೊಳಿಸ್ತಕ್ಕಂಥದ್ದು. ಅಂದ್ರೆ ಆ ಕೂತ್ಕೊಂತಕ್ಕಂಥ ಜಾಗ ಅಥವಾ ಆ ಸುತ್ತಮುತ್ತಲ ಆ ತೋಟದ ಜಾಗವನ್ನ ಕ್ಲೀನ್ ಮಾಡ್ಬಿಟ್ಟು ಒಂದು ಸುಂದರವಾದ ಚಪ್ಪರವನ್ನ ನಿರ್ಮಿಸಿ ಬರ್ತಕ್ಕಂಥದ್ದೇ ಹಬ್ಬದ ಹಿಂದಿನ ದಿನದ ಕೆಲಸವಾಗಿರುತ್ತೆ. ಈ ರೀತಿ ಚಪ್ಪರದ ಕೆಲಸಗಳನ್ನೆಲ್ಲ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ಅಲ್ಲಿ ಸಂಜೆಯೂ ಆಗಿರುತ್ತೆ. ಹಾಗೆ ನಮ್ಮ ಭಾಗದ ವಿಶೇಷ ಗ್ರಾಮ ಮಲ್ಲಾಪುರ ಶಿವಮೊಗ್ಗದ ಅತಿ ದೊಡ್ಡ ಗ್ರಾಮೀಣ ಹೂವಿನ ಮಾರುಕಟ್ಟೆಯಾಗಿ ಪರಿವರ್ತನೆ ಆಗಿರುತ್ತೆ. ಈ ಗ್ರಾಮದ ಹೂವಿನ ಸಂತೆಗೆ ಸುತ್ತಲೂ ಹೂ ಬೆಳೆದಂತ ರೈತರಿರ್ತಾರ, ಅವರು ತಮ್ಮ ಹೂಗಳನ್ನ ತಂದು ಇಲ್ಲಿ ಮಾರಾಟ ಮಾಡ್ತಕ್ಕಂಥದ್ದು. ಮತ್ತು ಬೇರೆ ಜಿಲ್ಲೆಯ ಹೂವಿನ ವ್ಯಾಪಾರಿಗಳಿರ್ತಾರಲ್ಲ, ಅವರು ತಮ್ಮ ಹೂಗಳನ್ನ ತಂದು ಇಲ್ಲಿ ನೂರಾರು ಅಂಗಡಿಗಳನ್ನ ಹಾಕಿ ಹೂವನ್ನ ಮಾರಾಟ ಮಾಡ್ತಾರೆ. ಹಾಗಾಗಿ ಸುತ್ತಮುತ್ತಲಿನ ಸಾವಿರಾರು ಜನ ರೈತರು ಈ ಗ್ರಾಮಕ್ಕೆ ಬಂದು ತಮಗೆ ಬೇಕಾದಂತ ಹೂಗಳನ್ನ ಕೊಂಡ್ಕೊಂಡು ಹೋಗ್ತಕ್ಕಂಥ ಪದ್ಧತಿ ಇದೆ. ಅಂದ್ರೆ ಇಲ್ಲಿ ಹೆಚ್ಚಾಗಿ ಶಾವಂತಿಗೆ ಮತ್ತೆ ಚೆಂಡು ಹೂವನ್ನೇ ಹೆಚ್ಚಾಗಿ ಮಾರಲಾಗುತ್ತೆ. ಈ ಮಲ್ಲಾಪುರದ ಹೂವಿನ ಮಾರುಕಟ್ಟೆ ಅಂತದ್ದು ಭೂಮಿ ಹುಣ್ಣಿಮೆ ಹಬ್ಬದ ಹಿಂದಿನ ದಿನದಿಂದ ಭೂಮಿ ಹುಣ್ಣಿಮೆ ಹಬ್ಬದ ಹತ್ತು ಗಂಟೆಯವರೆಗೂ ನಡೆಯುತ್ತೆ. ಈ ರೀತಿ ಹೂವನ್ನ ಕೊಂಡುಕೊಂಡು ಬಂದಂತ ರೈತರು ತಮ್ಮ ಮನೆಯ ಬಾಗಿಲು, ಗೇಟು ಅಥವಾ ವರಾಂಡ, ಪಡಿಸೆಲೆ ಈ ರೀತಿ ಎಲ್ಲಾ ಭಾಗಗಳಿಗೂ ಹೂವನ್ನು ಹಾಕಿ ಅಲಂಕಾರ ಮಾಡಲಾಗುತ್ತೆ. ರಾತ್ರಿ ಇಡೀ ಈ ಸಡಗರದಲ್ಲಿಯೇ ಕಳೆದು ಬೆಳಗಿನ ಜಾವ ಬೇಗನೆ ಎದ್ದು, ಅಂದ್ರೆ ತೋಟಕ್ಕೆ ಹೋಗೋಕ್ಕಿಂತ ಮುಂಚೆನೆ ತೋಟಕ್ಕೆ ಒಂದು ಚರ್ಗವನ್ನು ಹೋಗಿ ಬರಲಾಗುತ್ತೆ. ಅಂದ್ರೆ ತೋಟದಲ್ಲಿ ಸಿಗ್ತಕ್ಕಂಥ ಎಲ್ಲಾ ರೀತಿಯ ಸೊಪ್ಪುಗಳು, ತರಕಾರಿ ಅಥವಾ ನಮ್ಮ ಸುತ್ತಮುತ್ತಲು ಬಳಸ್ತಕ್ಕಂಥ ಸೊಪ್ಪು ತರಕಾರಿಗಳನ್ನೆಲ್ಲ ಬಳಸಿ ಒಂದು ಒಂದು ನೈವೇದ್ಯವನ್ನ ಸಿದ್ಧಪಡಿಸಲಾಗಿರುತ್ತೆ. ಅದನ್ನ ಬೆಳಗಿನ ಜಾವ ತೋಟಕ್ಕೆ ತಗೊಂಡು ಹೋಗ್ಬಿಟ್ಟು ಅದನ್ನ ಚರಗವಾಗಿ ಅಥವಾ ನೈವೇದ್ಯವಾಗಿ ತೋಟದ ತುಂಬಾ ಎಲ್ಲ ಉಗ್ಗಿ ಬರಲಾಗುತ್ತೆ. ಆನಂತರ ಮನೆಯ ಸದಸ್ಯರೆಲ್ಲರೂ ತೋಟಕ್ಕೆ ಹೋಗ್ಲಿಕ್ಕೆ ರೆಡಿ ಆಗ್ತಾರೆ. ಈ ರೀತಿ ಪೂಜೆಗೆ ಬೇಕಾದಂತ ಸಾಮಾನುಗಳು, ನೈವೇದ್ಯ, ಇತರೆ ಸಾಮಾನುಗಳನ್ನೆಲ್ಲ ತಗೊಂಡು ಮನೆಯ ಸದಸ್ಯರೆಲ್ಲರೂ ತಮ್ಮ ತಮ್ಮ ಟ್ರ್ಯಾಕ್ಟರ್ಗಳಲ್ಲಿ ಕೂತು ತೋಟಕ್ಕೆ ಹೋಗ್ತಕ್ಕಂಥ ಒಂದು ಸೊಬಗೆಯೇ ಬೇರೆ. ಈ ರೀತಿ ತೋಟಕ್ಕೆ ಬಂದಾಗ ಗಂಡಸರದ್ದು ಅಷ್ಟು ಕೆಲಸ ಇರಲ್ಲ. ಯಾಕೆಂದ್ರೆ ನಿನ್ನೆ ಚಪ್ಪರವನ್ನು ಹಾಕೋದು ಗಂಡಸರ ಕೆಲಸ ಆಗಿರುತ್ತೆ. ನಂತರ ಎಲ್ಲ ಹೆಣ್ಮಕ್ಳ ಕೆಲಸ. ಅಂದ್ರೆ ಆ ಚಪ್ಪರದ ಅಡಿಯಲ್ಲಿ ಸಿಂಗಾರಗೊಂಡಿರ್ತಕ್ಕಂಥ ಆ ಅಡಿಕೆ ಮರವನ್ನ ವಸ್ತ್ರ, ಚಿನ್ನ, ಬೆಳ್ಳಿ ಇತರೆ ಆಭರಣಗಳಿಂದ ಅಲಂಕಾರ ಮಾಡಿ ಒಂದು ಲಕ್ಷ್ಮೀ ರೂಪವನ್ನ ನೀಡಲಾಗುತ್ತೆ. ಅಂದ್ರೆ ನಮ್ಮ ಭಾಗದಲ್ಲಿ ಮಾತ್ರ ಈ ರೀತಿ ಮಾಡ್ತಾರೆ ಅಂತನಲ್ಲ, ಅಡಿಕೆ ಬೆಳೆದವರು ಅಡಿಕೆ ಮರಕ್ಕೆ ಮಾಡ್ತಾರೆ, ತೆಂಗು ಬೆಳೆದವರು ತೆಂಗಿನ ಮರಕ್ಕೆ ಬೆಳ್ತಾರೆ, ಕಬ್ಬು, ಭತ್ತ, ಇತರೆ ಶುಂಠಿ ಏನೇ ಬೆಳೆಯನ್ನ ಬೆಳೆದರು ಅವರವರ ತೋಟಗಳಲ್ಲಿ ಈ ರೀತಿ ಒಂದು ಆಚರಣೆ ಮಾಡ್ತಕ್ಕಂಥದ್ದು ಅಥವಾ ಅವರವರ ಭಾಗದಲ್ಲಿ ಯಾವ ರೀತಿ ಆಚರಣೆ ಇರುತ್ತೋ ಆ ರೀತಿ ಮಾಡ್ತಾರೆ. ಆದ್ರೆ ಈ ಸೀಗೆ ಹುಣ್ಣಿಮೆ ಅಂತಕ್ಕಂಥದ್ದು ಏನಕ್ಕೆ ಮಾಡ್ತಾರೆ ಅಂದ್ರೆ, ಈಗ ಹೇಗೆ ತಾಯಂದಿರು ಗರ್ಭವತಿಯರಾದಾಗ ಸೀಮಂತವನ್ನ ಮಾಡ್ತಾರಲ್ಲ, ಹಾಗೆ ಈಗ ಭೂಮಿ ಗರ್ಭವತಿ ಆಗಿರುತ್ತೆ. ಹಾಗಾಗಿ ಅದಕ್ಕೆ ಸೀಮಂತವನ್ನ ಮಾಡ್ತಕ್ಕಂಥ ಪದ್ಧತಿಯೇ ಈ ಸೀಗೆ ಹುಣ್ಣಿಮೆ ಅಂತಕ್ಕಂಥದ್ದು. ಹಾಗಾಗಿ ರೈತರು ಮಳೆಗಾಲದಲ್ಲಿ ಬೆಳೆದಂತ ಎಲ್ಲಾ ಬೆಳೆಗಳು ಈಗ ಫಸಲನ್ನ ತಮ್ಮ ಒಡಲಲ್ಲಿ ತುಂಬಿಕೊಂಡಿರ್ತವೆ. ಹಾಗಾಗಿ ಈ ಬೆಳೆಗಳನ್ನೇ ಭೂಮಿಯ ರೂಪದಲ್ಲಿ ನೋಡ್ಬಿಟ್ಟು ಆ ಭೂಮಿ ಗರ್ಭವತಿ ಆಗಿರ್ತಾಳೆ. ಹಾಗಾಗಿ ಅವಳಿಗೆ ಒಂದು ಸೀಮಂತದ ರೀತಿ ಮಾಡ್ತಕ್ಕಂಥ ಆಚರಣೆಯೇ ಈ ಸೀಗೆ ಹುಣ್ಣಿಮೆ. ನಮ್ಮ ಭಾಗದಲ್ಲಿ ಅಡಿಕೆ ತೋಟ ಹೆಚ್ಚಾಗಿರೋದ್ರಿಂದ ಈ ರೀತಿ ಆಚರಣೆಯನ್ನೇ ಸೀಗೆ ಹುಣ್ಣಿಮೆಯಲ್ಲಿ ಮಾಡ್ತಕ್ಕಂಥದ್ದು. ಈಗ ನೋಡಿದ್ರಲ್ಲ, ಹೆಣ್ಮಕ್ಳು ಈ ರೀತಿ ಈ ಅಡಿಕೆ ಮರವನ್ನ ಒಂದು ಲಕ್ಷ್ಮೀ ರೂಪದಲ್ಲಿ ಶೃಂಗಾರ ಮಾಡ್ತಾರೆ. ನಾವು ಅವ್ರನ್ನ ಬಡಿಸಿದಂತ ನೈವೇದ್ಯ ಅವನ್ನೆಲ್ಲ ಆ ದೇವರಿಗೆ ಸಮರ್ಪಣೆಯನ್ನ ಮಾಡ್ಬಿಟ್ಟು ಆ ಕೇವಲ ಆ ಅಡಿಕೆ ಮರಕ್ಕೆ ಒಂದಕ್ಕೆ ಸಮರ್ಪಣೆ ಮಾಡೋದಿಲ್ಲ, ಆ ಭೂಮಿ ತಾಯಿಗೆ, ಆಮೇಲೆ ನಮಗೆ ವರ್ಷ ಪೂರ್ತಿ ನೀರನ್ನು ಕೊಡ್ತಕ್ಕಂಥ ಗಂಗೆ ಮಾತೆಗೆ ಅಥವಾ ಬೋರ್ವೆಲ್ಗಳಿಗೆ, ಆಮೇಲೆ ತೋಟದ ಯಾವ್ದಾದ್ರು ಮೂಲೆಯಲ್ಲಿರ್ತಕ್ಕಂಥ ಚೌಡಮ್ಮಗಳಿರ್ತವೆ, ಆ ಚೌಡಮ್ಮಗೆ ಅಥವಾ ಲಿಂಗಮುದ್ರೆ ಕಲ್ಲುಗಳಿಗೆ, ಈ ರೀತಿ ಎಲ್ಲಾ ದೇವರುಗಳಿಗೂ ನಾವು ಎಡೆಯನ್ನ ಅಥವಾ ಸುತ್ತಮುತ್ತ ತೋಟದವರು ಆ ಎಡೆಗಳನ್ನ ನೀಡ್ತಕ್ಕಂಥದ್ದು ಇಲ್ಲಿನ ಪದ್ಧತಿ. ಈ ರೀತಿ ಈ ಭೂಮಿ ತಾಯಿಗೆ ಪೂಜೆಯನ್ನ ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಿಸಿ ಸುತ್ತಲ ಎಲ್ಲಾ ದೇವರುಗಳಿಗೂ ಪೂಜೆ ಮತ್ತು ನೈವೇದ್ಯವನ್ನು ಸಮರ್ಪಿಸಿದ ಮೇಲೆ ಮನೆಯವರೆಲ್ಲ ತೋಟದಲ್ಲೇ ಕೂತು ಊಟವನ್ನ ಮಾಡಲಾಗುತ್ತೆ. ಈ ರೀತಿ ತೋಟದಲ್ಲಿ ಕೂತು ಊಟವನ್ನು ಮಾಡ್ತಕ್ಕಂಥದ್ದೇ ಒಂದು ಸುಂದರ ಅನುಭವ. ಹಾಗಾಗಿ ಈ ರೀತಿ ಆಚರಣೆಗಳಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು ಅನ್ನೋದು ನನ್ನೊಂದು ಆಸೆ. ಮನೆಯವರದು ಎಲ್ಲಾರ್ದು ಊಟ ಆದ್ಮೇಲೆ ಕೊನೆಗೆ ಒಂದು ಎಡೆಯನ್ನ ಇಟ್ಟಿರ್ತೀವಿ, ಅದನ್ನ ಅಲ್ಲೇ ಭೂಮಿ ತಾಯಿಗೆ ಊಟ ಹಾಕ್ಬಿಟ್ಟು ನಂತರ ಮತ್ತೊಂದು ಎಡೆಯನ್ನ ಸುತ್ತಲಿನ ಎಲ್ಲಾ ತೋಟದ ಎಲ್ಲಾ ಮೂಲೆಗಳಿಗೂ ಚೆಲ್ಲಿ ಬರಲಾಗುತ್ತೆ. ಅಂದ್ರೆ ಅದನ್ನ ಚರಗ ಅಂತ ಹೇಳ್ಬಿಡ್ತೀವಿ. ಆ ಚರಗವನ್ನ ಚೆಲ್ಲಿ ಬರಲಾಗುತ್ತೆ. ಈ ರೀತಿ ಚರಗವನ್ನೆಲ್ಲ ಚೆಲ್ಲಿ ಆದ್ಮೇಲೆ ಆ ದೇವಿಯನ್ನ ಸಡಲಿಸಿ ಮನೆಗೆ ತಗೊಂಡೋಗಲಾಗುತ್ತೆ. ಈ ರೀತಿಯಾಗಿ ನಮ್ಮ ಭಾಗದಲ್ಲಿ ಈ ಭೂಮಿ ಹುಣ್ಣಿಮೆ ಹಬ್ಬವನ್ನ ವಿಶೇಷ ರೀತಿಯಾಗಿ ಆಚರಿಸಲಾಗುತ್ತೆ. ಅದರಲ್ಲೂ ಈ ಮಲ್ಲಾಪುರ ಗ್ರಾಮದಲ್ಲಿ ಇನ್ನೂ ವಿಶೇಷತೆ ಹೊಂದಿದೆ. ಅಂದ್ರೆ ಬೇರೆ ಊರಿನಲ್ಲಿ ದಸರಾದ ದಿನ ಈ ದಸರಾ ಹಬ್ಬವನ್ನು ಆಚರಿಸಿದ್ರೆ ಇಲ್ಲಿ ಈ ಭೂಮಿ ಹುಣ್ಣಿಮೆ ದಿನವೇ ಈ ದಸರಾವನ್ನು ಆಚರಿಸಲಾಗುತ್ತೆ. ಅಂದ್ರೆ ಈ ರೀತಿ ತೋಟದ ಪೂಜೆಯನ್ನೆಲ್ಲ ಮುಗಿಸಿಕೊಂಡು ಹೋದಂತ ಎಲ್ಲಾ ರೈತರು, ಅಂದ್ರೆ ಈ ಗ್ರಾಮದ ಎಲ್ಲಾ ರೈತರು ತಮ್ಮ ತಮ್ಮ ಮನೆಯಿಂದ ಹಣ್ಣು, ಕಾಯಿ ಮತ್ತು ಮಡ್ಲಕ್ಕಿಯನ್ನು ತಂದು ಈ ದೇವಸ್ಥಾನಕ್ಕೆ ತಂದು ನೀಡಲಾಗುತ್ತದೆ. ಗ್ರಾಮದ ಎಲ್ಲಾ ಮನೆಯವರು ಬಂದು ಹೋದ ಮೇಲೆ ಸ್ವಾಮಿಯನ್ನು ಊರಿನಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ಈ ರೀತಿ ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ಸ್ವಾಮಿಯನ್ನ ತಂದು ಅಲ್ಲಿ ಬಿಲ್ಲು ಬಾಣವ ಬಿಡುವುದರ ಮೂಲಕ ಸ್ವಾಮಿಯ ಅಂಬನ್ನು ಅಂದ್ರೆ ದಸರಾ ಮಹೋತ್ಸವವನ್ನು ನೆರವೇರಿಸಲಾಗುತ್ತೆ. ಆ ದಿನದ ರಾತ್ರಿ ಸ್ವಾಮಿಯನ್ನು ಊರಿನ ಎಲ್ಲಾ ಬೀದಿಗಳಲ್ಲೂ ಮೆರವಣಿಗೆ ಮಾಡಿ, ಅದು ಹೂವಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡಿ ಕೊನೆಗೆ ಗೌಡರ ಮನೆಗೆ ಬಂದು ದೇವರು ಕೂರುವ ಮೂಲಕ ನಮ್ಮ ಊರಿನ ದಸರಾ ಮಹೋತ್ಸವ ಅಥವಾ ಭೂಮಿ ಹುಣ್ಣಿಮೆ ಕಾರ್ಯಕ್ರಮ ಅಂತಕ್ಕಂಥದ್ದು ಮುಕ್ತಾಯಗೊಳ್ಳುತ್ತದೆ. ಈ ರೀತಿಯಾಗಿ ನಮ್ಮ ಭಾಗದ ಅಥವಾ ನಮ್ಮ ಊರಿನ ಭೂಮಿ ಹುಣ್ಣಿಮೆ ಅಥವಾ ಸೀಗೆ ಹುಣ್ಣಿಮೆ ಅಂತಕ್ಕಂಥದ್ದು ನಡೆಯುತ್ತೆ. ನಿಮ್ಮ ಗ್ರಾಮದಲ್ಲೂ ಈ ರೀತಿ ವಿಶೇಷ ಆಚರಣೆಗಳಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.